ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಒಂದು ಮುದ್ರೆ ಹೇಳ್ತೀನಿ, ಎಲ್ಲ ಕಾಯಿಲೆಗಳನ್ನು ನಿಮಗೆ ಎಲ್ಲ ಏನೇ ಆಪ್ರೇಷನ್ನು, ಹಾರ್ಟ್ ಆಪ್ರೇಷನ್ನು ಮತ್ತು ಕಿಡ್ನಿ ಫೇಲ್ಯೂರ್ ಆಗಿರೋದು ಮತ್ತು ಶುಗರು, BP, ಎಲ್ಲ ಪ್ರತಿಯೊಂದು 108 ಕಾಯಿಲೆಗಳನ್ನು ಒಂದೇ ಮುದ್ರೆಯಲ್ಲಿ ವಾಸಿ ಮಾಡ್ಬೋದಂತ. ಈ ಮುದ್ರೆ ಯಾವುದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕೂತ್ಕೊಳ್ಬೇಕಂದ್ರೆ ಸ್ಟ್ರೈಟ್ ಬೆನ್ನು ಸ್ಟ್ರೈಟ್ ಮಾಡಿ ಚಕ್ಲ ಮಕ್ಳ ಅಂತಾರಲ್ಲ, ಈ ರೀತಿ ಹಾಕ್ಕೊಂಡು ಮುಷ್ಟಿ ನೋಡಿ ಈ ರೀತಿ ಮಾಡಿ ಈ ರೀತಿ ಕೂತ್ಕೊಳ್ಬೇಕು. ಕೂತ್ಕೊಂಡು ನಮಗೆ ಎಷ್ಟು ಏಜ್ ಇರುತ್ತೋ, ನಿಮಗೆ ಒನ್ ಇಯರ್ ಇದ್ದರೆ ಒಂದು ನಿಮಿಷ, ನಿಮಗೆ 40 ನಿಮಿಷ, 40 ವರ್ಷ, 50 ವರ್ಷ ಇದ್ದರೆ 50 ನಿಮಿಷ ಹಿಂಗೆ ಕೂರಬೇಕು. ಇದು ಈತೆ ನಿಮ್ಗೆ ಅಷ್ಟೊಂದು ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ 15 ಮಿನಿಟ್ಸು ಹಿಂಗೆ ಮಾಡ್ತಾ ಹೋದರೆ ನಿಮ್ಮ ಕಾಯಿಲೆಗಳೆಲ್ಲ ಇಂಪ್ರೂವ್ ಆಗ್ತಾ ಹೋಗ್ತವೆ. ನಿಮ್ಮ ದೇಹದ ಆರೋಗ್ಯ ಸ್ಥಿತಿಯೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ಹಾಸ್ಪಿಟ್ಲಿಗೆ ಹೋಗಿ, ನಿಮಗೆ ಯಾವುದೇ ನಮಗೆ ಹಾಸ್ಪಿಟ್ಲಿಗೆ ಹೋದ್ರೂ ಇಲ್ಲ ನಿಮಗೆ ಹಾರ್ಟ್ ಆಪ್ರೇಷನ್ ಮಾಡಿಸ್ಬೇಕು, ಹಾರ್ಟಲ್ಲಿ ಇದೆ, ಹೋಲ್ ಇದೆ, ನಿಮಗೆ ಹಾರ್ಟಿನ ಪ್ರಾಬ್ಲಮ್ ಇದೆ ಮತ್ತು ಹಾರ್ಟಲ್ಲಿ ಹೋಲ್ ಇದೆ, ಹಾರ್ಟ್ ಆಪ್ರೇಷನ್ ಮಾಡಬೇಕು ಅಂತ ಎಲ್ಲ ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ನಿಮಗೆ ಎಷ್ಟೋ ದುಡ್ಡು ಖರ್ಚಾಗಿರ್ತವೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಬೇಸತ್ತು ಬೇಜಾರಾಗಿ ತುಂಬ ನೊಂದಿರ್ತೀರ, ಏನು ಮಾಡಬೇಕು ಅಂತ ತೋಚೋದಿಲ್ಲ. ಕಿಡ್ನಿ ಫೇಲ್ಯೂರ್ ಆಗಿರುತ್ತೆ, ಶುಗರ್ ಪೇಷಂಟ್, ಶುಗರ್ ಇರುತ್ತೆ ಅವ್ರಿಗೆ, ಮತ್ತು BP ಇರುತ್ತೆ, ಮತ್ತು ತುಂಬ ಇನ್ನಿತರೆ ಕಾಯಿಲೆಗಳು, ಎಲ್ಲ ಕಾಯಿಲೆಗಳನ್ನು ಮೆಟ್ಟಿಕ್ಕಿರೋದಂದರೆ ಇದು ಕ್ಯೂರ್ ಮಾಡೋದಂದರೆ ಈ ಒಂದು ಮುದ್ರೆನ ನೀವು ನಾ ಹೇಳೋ ರೀತಿಯಲ್ಲಿ ತುಂಬ ಜನಗಳಿಗೇನೆ ಇದು ಕ್ಯೂರ್ ಆಗಿದೆ ಫ್ರೆಂಡ್ಸ್. ಈ ರೀತಿ ಮುದ್ರೆಯನ್ನು ಮಾಡಿ ನೀವು ನೋಡಿ, ಯಾಕಂದರೆ ನೀವೇನು ಇದರಿಂದ ದುಡ್ಡು ಕಳ್ಕೊಂಡಂಗಿಲ್ಲ, ಏನಿಲ್ಲ. ಆದ್ರೂ ದುಡ್ಡು ಕೊಟ್ಟು ಹಾಸ್ಪಿಟ್ಲಿಗೆ ತೋರಿಸ್ತಿರೋ ಹೊರತು ಇಂಥ ಇದೆಲ್ಲ ಯಾವುದೂ ಮಾಡೋಲ್ಲ. ಟ್ಯಾಬ್ಲೆಟ್ ತೊಗೊಳ್ರಿ ಅಂದರೆ ಊಟ ಏನು ತೊಗೊಳ್ತೀರ ಅದೇ ಏನು ಮೆಡಿಷನ್ನೇ ಊಟ ಟೈಪೇನೇ ಮೆಡಿಷನ್ ತೊಗೊಂಡ್ಬಿಡ್ತೀರ. ಅದಕ್ಕೋಸ್ಕರ ಅದರಿಂದ ಸೈಡ್ ಎಫೆಕ್ಟ್ ತುಂಬಾ ಆಗ್ತಿರ್ತತೆ. ಈ ರೀತಿ ಮಾಡಿ ನೋಡಿ, ನಿಮಗೆ ತುಂಬಾ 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 ಇಂಪ್ರೂವ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿ ಅಂತ ಹೇಳ್ತೀನಿ. ಯಾರು ನಿಮಗೆ ಆ ಹಾಸ್ಪಿಟ್ಲ್ ಈ ಹಾಸ್ಪಿಟ್ಲ್ ಅಂತ ಎಲ್ಲದೂ ಮೊಣಕಾಲು ನೋವು ಮತ್ತು ಕೀಲು ನೋವು ಎಲ್ಲದು, ನನ್ನ ಹೃದಯ ಸಂಬಂಧಿ ಕಾಯಿಲೆಗಳಂತೂ ತುಂಬಾ ಒಳ್ಳೆಯದು. ನಮಗೆ ಇದು ಏನ ಮೆಮೊರಿ ಪವರ್, ಮೆಮೊರಿ ಲಾಸ್ ಆಗಿರುತ್ತಲ್ಲ ಅವ್ರಿಗೂ, ಏನು ಹುಚ್ಚು ಹಿಡ್ದಿದೆ ಅಂತ ಹೇಳ್ತಾರಲ್ಲ ಅವ್ರಿಗೂ ಈ ರೀತಿ ಮಾಡಿಸ್ಬೋದು. ಅಂದರೆ ಸ್ವಲ್ಪ ಸ್ವಲ್ಪ ಅವ್ರಿಗೆ ಬುದ್ಧಿ ಭ್ರಮಣೆ ಆಗಿರುತ್ತಲ್ಲ ಅವ್ರಿಗೂ ಎಲ್ರಿಗೂ ತುಂಬಾ ಒಳ್ಳೆಯದು. ಈ ರೀತಿ ಮಾಡಿ ನೋಡಿ, ಇದರಿಂದ ಇಂಪ್ರೂವ್ ಆದರೆ ನೀವು ಮೆಸೇಜ್ ಮಾಡಿ, ಕಮೆಂಟ್ ಮೂಲಕ ಕಮೆಂಟ್ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Bye friends, thank you, thank you so much. ಈ ಮುದ್ರೆಯನ್ನು ತುಂಬಾ ಉಪಯೋಗ ಇದೆ, ಮಾಡಿ ನೀವು ಉಪಯೋಗ ಪಡ್ಕೊಳ್ಳಿ.
ಆರೋಗ್ಯದಿಂದಿರಿ, ರೋಗದಿಂದ ಮುಕ್ತರಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ friends. Bye friends, thank you, thank you so much.